ಿರತಕ್ಕಂಥ ಭೀಮಾರತಿ ನದಿಯಲ್ಲಿ ನಿಮ್ಮ ಸಹಸ್ರಾರು ಸಹಸ್ರ ಸಂಖ್ಯೆಯ ನಂತರ ನದಿ ಮಂಡಲ ಸ್ಥಾನ ಮಕರ ಸಂಕ್ರಾಂತಿ ಹಿಂದೂ ಬುದ್ಧಿಯ ಹಬ್ಬ ಸಮೃದ್ಧಿಯ ಸಂಕೇತ ನಾಡಿನಂಥದ್ದು ബാള ജനു കഴിച്ച സംഭ്രമേ ആചാരത്തോടെ ഉത്തരായണ ദക്ഷിണായണത്തിന്റെ ഉത്തരായ ഉത്തരായണ പ്രവേശമായി ಉತ್ತರಾಯಣ ದೀರ್ಣಕಾಲಕೊಂಡು ಧಾರ್ಮಿಕ ಪದ್ಧತಿಯಲ್ಲಿ ಸನಾತನ ಧರ್ಮದಲ್ಲೇ ನನ್ನದೇ ಆದ ವೈಶಿಷ್ಟ್ಯದೊಂದಿಗೆ ಮಂಗಲ ಸ್ನಾನ ಮಾಡಬೇಕಿರತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಸಹಸ್ರಾರು ಸಹಸ್ರ ಸಂಖ್ಯೆ ಭಕ್ತರು ಹುಬ್ಬೆ ಕ್ಷೇತ್ರಕ್ಕೆ ಬಂದು ವಿಶ್ವಾರಾಧ್ಯರನ್ನು ದರ್ಶನ ಮಾಡಿಕೊಂಡು ಮೃಗಳಾಮೂರ್ತಿಯಲ್ಲಿ ಹಣ ನೀಡಲು ನಂತರ ಭೀಮಾನದಲ್ಲಿ ಮಂಗಲ ಸ್ನಾನ ಮಾಡಿ ಗುಜರ್ಯರ ಪಾದೋದಕದೊಂದಿಗೆ ಸಂಭ್ರಮಿಸಿ ಇಲ್ಲಿ ವ್ಯವಸ್ಥೆ ಮಾಡಿದಂಥ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಸರ್ವ ಭಕ್ತರು ಕೂಡ ಸಂತೋಷ ಸಂಭ್ರಮದಿಂದ ಕೇಳದಂಥವರಾಗಿದ್ದಾರೆ ಇಂಥ ಒಂದು ಶುಭ ಪ್ರಸಂಗದಲ್ಲಿ ಎಲ್ಲರೂ ಕೂಡ ಸನ್ನಿಧಿತರಾಗಿದ್ದೀರಿ ಮುಂಬರತಕ್ಕಂಥ ದಿನಮಾನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಆಯುಷ್ಯ ಆರೋಗ್ಯ ಸಕಲ ಸಂಪರ್ಕವನ್ನು ಪರಿಪಾಲಿಸಿದಂತೆ ಎಲ್ಲರೂ ವಿಶ್ವಾಸ ಅಂತ ಹೇಳಿ